ಇಂದ್ರನ ವಜ್ರಾಯುಧವು ಹಿಂದೂ ಪುರಾಣದಲ್ಲಿ ಅತ್ಯಂತ ಪ್ರಸಿದ್ಧ ಮತ್ತು ಶಕ್ತಿಶಾಲಿ ಆಯುಧಗಳಲ್ಲಿ ಒಂದಾಗಿದೆ. ಇದು ದೇವೇಂದ್ರನಾದ ಇಂದ್ರನ ಸಂಕೇತವಾಗಿದ್ದು, ಆತನ ಅಧಿಕಾರ, ಶಕ್ತಿ ಮತ್ತು ಧರ್ಮದ ರಕ್ಷಣೆಯ ಸಾಮರ್ಥ್ಯವನ್ನು ಪ್ರತಿನಿಧಿಸುತ್ತದೆ. ವಜ್ರಾಯುಧದ ಕಥೆಯು ರೋಮಾಂಚಕವಾದ ಪೌರಾಣಿಕ ಘಟನೆಗಳಿಂದ ಕೂಡಿದ್ದು, ಇದರ ಮೂಲ, ನಿರ್ಮಾಣ ಮತ್ತು ಪ್ರಭಾವವು ಋಗ್ವೇದ, ಪುರಾಣಗಳು ಮತ್ತು ಇತಿಹಾಸಗಳಲ್ಲಿ ವಿವರವಾಗಿ ಚರ್ಚಿತವಾಗಿದೆ. ವಜ್ರಾಯುಧದ ಮೂಲ. ವಜ್ರಾಯುಧದ ಕಥೆಯು ದೇವಾಸುರ ಸಂಗ್ರಾಮದೊಂದಿಗೆ ಆರಂಭವಾಗುತ್ತದೆ. ದೇವತೆಗಳು ಮತ್ತು ರಾಕ್ಷಸರ, ಅಸುರರ ನಡುವಿನ ಸಂಘರ್ಷವು ಆಗಾಗ ಸಂಭವಿಸುತ್ತಿತ್ತು. ಒಂದು ಸಂದರ್ಭದಲ್ಲಿ ವೃತ್ರಾಸುರ ಎಂಬ ಭಯಂಕರ ರಾಕ್ಷಸನು ದೇವತೆಗಳಿಗೆ ದೊಡ್ಡ ಸವಾಲಾಗಿ ಎದುರಾದನು. ವೃತ್ರಾಸುರನು ಸರ್ಪರೂಪದ ರಾಕ್ಷಸನಾಗಿದ್ದು, ಆತನು ಭೂಮಿಯ ಎಲ್ಲ ನದಿಗಳನ್ನು ತನ್ನ ದೇಹದಲ್ಲಿ ಬಂಧಿಸಿದ್ದನು. ಇದರಿಂದ ಜಗತ್ತಿನಲ್ಲಿ ಜಲಕ್ಷಾಮ ಉಂಟಾಗಿ ಜೀವರಾಶಿಗಳು ಕಷ್ಟಕ್ಕೀಡಾದವು. ಇಂದ್ರನಿಗೆ ಈ ರಾಕ್ಷಸನನ್ನು ಸಂಹರಿಸಲು ಸಾಮಾನ್ಯ ಆಯುಧಗಳು ಸಾಲದೇ ಇದ್ದವು. ಆಗ ದೇವತೆಗಳ ಸಲಹೆಯಂತೆ ಇಂದ್ರನು ವಿಶ್ವಕರ್ಮನ ಮಗನಾದ ತ್ವಷ್ಟೃ ಎಂಬ ಶಿಲ್ಪಿಯನ್ನು ಸಂಪರ್ಕಿಸಿದನು. ತ್ವಷ್ಟೃವಿಗೆ ವಜ್ರಾಯುಧವನ್ನು ನಿರ್ಮಿಸಲು ಒಂದು ವಿಶೇಷ ವಸ್ತು ಬೇಕಿತ್ತು. ಆಗ ದೇವತೆಗಳು ಋಷಿ ದಧೀಚಿಯನ್ನು ಭೇಟಿಯಾದರು. ದಧೀಚಿಯು ತನ್ನ ತಪಸ್ಸಿನಿಂದ ಅಪಾರ ಶಕ್ತಿಯನ್ನು ತನ್ನ ದೇಹದಲ್ಲಿ ಸಂಗ್ರಹಿಸಿದ್ದನು, ವಿಶೇಷವಾಗಿ ಆತನ ಮೂಳೆಗಳಲ್ಲಿ. ದೇವತೆಗಳಿಗೆ ತನ್ನ ಮೂಳೆಗಳಿಂದ ಆಯುಧವನ್ನು ತಯಾರಿಸಲು ದಧೀಚಿಯನ್ನು ಕೇಳಿಕೊಂಡಾಗ, ಆತನು ತನ್ನ ಜೀವವನ್ನು ತ್ಯಾಗ ಮಾಡಿ ತನ್ನ ಶರೀರವನ್ನು ದಾನ ಮಾಡಿದನು. ದಧೀಚಿಯ ಮೂಳೆಗಳಿಂದ ತ್ವಷ್ಟೃವು ವಜ್ರಾಯುಧವನ್ನು ರಚಿಸಿದನು. ಈ ಆಯುಧವು ಅತ್ಯಂತ ಗಟ್ಟಿಯಾದ, ಒಡೆಯಲಾಗದ ಮತ್ತು ಶಕ್ತಿಶಾಲಿಯಾಗಿತ್ತು, ಏಕೆಂದರೆ ಇದು ಋಷಿಯ ತಪಶಕ್ತಿಯಿಂದ ಕೂಡಿತ್ತು. ವಜ್ರಾಯುಧದ ರೂಪ ಮತ್ತು ಶಕ್ತಿ. ವಜ್ರಾಯುಧವು ಒಂದು ಲೋಹದಿಂದ ಕೂಡಿದ ಒಡೆಯಲಾಗದ ಆಯುಧವಾಗಿದ್ದು, ಇದನ್ನು ವಜ್ರ ಗಿರಿಯಂತೆ ಗಟ್ಟಿಯಾದ ಎಂದು ಕರೆಯಲಾಯಿತು. ಇದರ ರೂಪವು ಸಾಮಾನ್ಯವಾಗಿ ಕೋದಂಡ ಅಥವಾ ಗದೆಯಂತೆ ವರ್ಣಿತವಾಗಿದೆ, ಆದರೆ ಕೆಲವು ಚಿತ್ರಣಗಳಲ್ಲಿ ಇದು ಕಿರೀಟದಂತೆ ಅಥವಾ ಕೋಲಿನಂತೆ ಕಾಣಿಸಿಕೊಳ್ಳುತ್ತದೆ. ಈ ಆಯುಧವು ಇಂದ್ರನ ಕೈಯಲ್ಲಿ ಮಿಂಚಿನ ಶಕ್ತಿಯನ್ನು ಒಳಗೊಂಡಿತ್ತು, ಆದ್ದರಿಂದ ಇದನ್ನು ಮಿಂಚಿನ ಆಯುಧ ಎಂದೂ ಕರೆಯಲಾಗುತ್ತದೆ. ಇದರಿಂದ ಇಂದ್ರನಿಗೆ ಯಾವುದೇ ಶತ್ರುವಿನ ವಿರುದ್ಧ ಜಯ ಸಾಧಿಸುವ ಶಕ್ತಿ ದೊರಕಿತು.
ವೃತ್ರಾಸುರನ ಸಂಹಾರ. ವಜ್ರಾಯುಧವನ್ನು ಪಡೆದ ಇಂದ್ರನು ವೃತ್ರಾಸುರನ ವಿರುದ್ಧ ಯುದ್ಧಕ್ಕೆ ತೆರಳಿದನು. ಈ ಯುದ್ಧವು ಋಗ್ವೇದದಲ್ಲಿ ವಿವರವಾಗಿ ಚಿತ್ರಿತವಾಗಿದೆ. ವೃತ್ರಾಸುರನು ತನ್ನ ಶಕ್ತಿಯಿಂದ ಇಂದ್ರನನ್ನು ಸವಾಲು ಮಾಡಿದನು, ಆದರೆ ವಜ್ರಾಯುಧದ ಶಕ್ತಿಯ ಮುಂದೆ ಆತನು ತಡೆದುಕೊಳ್ಳಲಾರದೆ ಸೋತನು. ಇಂದ್ರನು ತನ್ನ ವಜ್ರಾಯುಧದಿಂದ ವೃತ್ರಾಸುರನನ್ನು ಕೊಂದನು ಮತ್ತು ಆತನ ದೇಹದಿಂದ ಬಿಡುಗಡೆಯಾದ ನದಿಗಳು ಮತ್ತೆ ಭೂಮಿಯಾದ್ಯಂತ ಹರಿಯಿತು. ಈ ಗೆಲುವಿನಿಂದ ಇಂದ್ರನು ಅವೃತ್ರಹನ್, ಅವೃತ್ರನನ್ನು ಕೊಂದವನು ಎಂಬ ಬಿರುದನ್ನು ಪಡೆದನು. ವಜ್ರಾಯುಧದ ಪ್ರಭಾವ. ವಜ್ರಾಯುಧವು ಕೇವಲ ಒಂದು ಆಯುಧವಾಗಿರದೆ ಇಂದ್ರನ ದೈವಿಕ ಅಧಿಕಾರದ ಸಂಕೇತವಾಗಿತ್ತು. ಇದು ಧರ್ಮದ ರಕ್ಷಣೆ, ದುಷ್ಟ ಶಕ್ತಿಗಳ ವಿನಾಶ ಮತ್ತು ಜಗತ್ತಿನ ಸಮತೋಲನವನ್ನು ಕಾಪಾಡುವ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ.
ವಜ್ರಾಯುಧದ ಕಥೆಯು ತ್ಯಾಗ, ಶಕ್ತಿ ಮತ್ತು ಧರ್ಮದ ಮಹತ್ವವನ್ನು ತಿಳಿಸುತ್ತದೆ. ದಧೀಚಿಯ ತ್ಯಾಗವಿಲ್ಲದಿದ್ದರೆ ವಜ್ರಾಯುಧದ ನಿರ್ಮಾಣ ಸಾಧ್ಯವಾಗುತ್ತಿರಲಿಲ್ಲ ಮತ್ತು ಇಂದ್ರನಿಗೆ ವೃತ್ರಾಸುರನನ್ನು ಸಂಹರಿಸಲು ಸಾಧ್ಯವಾಗುತ್ತಿರಲಿಲ್ಲ. ಈ ಕಥೆಯು ಭಾರತೀಯ ಸಂಸ್ಕೃತಿಯಲ್ಲಿ ಆಳವಾದ ಸಂದೇಶವನ್ನು ನೀಡುತ್ತದೆ. ಇದು ತ್ಯಾಗ, ಕರ್ತವ್ಯ ಮತ್ತು ಧರ್ಮದ ಮಾರ್ಗವನ್ನು ಅನುಸರಿಸುವ ಪ್ರಾಮುಖ್ಯತೆಯನ್ನು ಒತ್ತಿಹೇಳುತ್ತದೆ. ವಜ್ರಾಯುಧವು ಇಂದಿಗೂ ಇಂದ್ರನ ಶಕ್ತಿಯ ಸಂಕೇತವಾಗಿ ಚಿತ್ರಕಲೆ, ಶಿಲ್ಪಕಲೆ ಮತ್ತು ಸಾಹಿತ್ಯದಲ್ಲಿ ಚಿತ್ರಿತವಾಗುತ್ತದೆ. ಇಂದಿನ ಪ್ರಸ್ತುತತೆ: ವಜ್ರಾಯುಧದ ಕಥೆಯು ಆಧುನಿಕ ಕಾಲದಲ್ಲಿಯೂ ತನ್ನ ಪ್ರಾಮುಖ್ಯತೆಯನ್ನು ಕಾಯ್ದುಕೊಂಡಿದೆ. ಇದು ಕೇವಲ ಪೌರಾಣಿಕ ಕಥೆಯಾಗಿರದೆ, ಒಳ್ಳೆಯತನದ ವಿಜಯ ಮತ್ತು ತ್ಯಾಗದ ಮಹತ್ವವನ್ನು ಕಲಿಸುವ ಒಂದು ತತ್ವವಾಗಿದೆ. ಇಂದ್ರನ ವಜ್ರಾಯುಧವು ಶಕ್ತಿ, ಧೈರ್ಯ ಮತ್ತು ಧರ್ಮದ ಸಂಕೇತವಾಗಿ ಭಾರತೀಯ ಸಂಸ್ಕೃತಿಯಲ್ಲಿ ಶಾಶ್ವತವಾಗಿ ಉಳಿದಿದೆ.